ಇಂದು Big daddy creators cricket ಟೀಮ್ನ owner ಆದಂತಹ ಸೂರ್ಯರವರು ಹಾಗೂ ಅವರ ಸ್ನೇಹಿತರು ಸೇರಿ Big daddy creators ಜೆರ್ಸಿಯನ್ನು ರಿವೀಲ್ ಮಾಡಲಾಯಿತು. Big daddy creators cricket ಟೀಮ್ನ ನಾಯಕರಾದಂತಹ ರಘುವರ್ಮರವರಿಗೆ ಹದಿನೆಂಟನೇ ನಂಬರ್ ಜೆರ್ಸಿಯನ್ನು ನೀಡಲಾಯಿತು. ಬ್ಯಾಟ್ಸ್ಮನ್ ಆದಂತಹ ರಾಮು ಅವರಿಗೆ ಒಂಬತ್ತನೇ ನಂಬರ್ ಜೆರ್ಸಿ. ಇವರು ಸತೀಶ್ ಕೃಷ್ಣ ಶೆಟ್ಟಿ, ಇವರ ಜೆರ್ಸಿ ನಂಬರ್ ಮೂರು. ಇವರು ಆಲ್ರೌಂಡರ್ ಆಟಗಾರರಾಗಿ ಆಡಲು ಶುಭ ಕೋರಿದ್ದಾರೆ. ಇವರು ಸಹ ಆಲ್ರೌಂಡರ್ ಆಟಗಾರರಾಗಿ ಆಡುತ್ತಿದ್ದಾರೆ. ಇವರಿಗೆ ಹನ್ನೊಂದನೇ ನಂಬರ್ ಜೆರ್ಸಿಯನ್ನು ನೀಡಲಾಯಿತು. ಇವರ ಹೆಸರು ಗುರು. ಇವರು ಬ್ಯಾಟಿಂಗ್ ಹಾಗೂ ಬೌಲಿಂಗಲ್ಲಿ ಹೇಗೆ ಮಿಂಚ್ತಾರೆ ನೋಡೋಣ. ಜಗ್ಗಿ ನಂಬರ್ ಏಳು. ಇವರು ಲೆಫ್ಟ್ ಹ್ಯಾಂಡ್ ಬೌಲರ್ ಹಾಗೂ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆಗಿ ಆಟ ಆಡುತ್ತಿದ್ದಾರೆ. ನಾಗರಾಜ್ ಆರ್ಯನ್ ಇವರಿಗೆ ಇಪ್ಪತ್ನಾಲ್ಕನೇ ಜೆರ್ಸಿ ನಂಬರ್ ನೀಡಿ ಇವರು ಸಹ ಆಲ್ರೌಂಡರ್ ಆಟಗಾರರಾಗಿ ಆಡುತ್ತಿದ್ದಾರೆ. ಹಠವಾದಿ, ಇವರ ಹೆಸರು ಸಾಗರ್. ಇವರ ಜೆರ್ಸಿ ನಂಬರ್ ಒಂದು. ಇವರು ಬ್ಯಾಟ್ಸ್ಮನ್ ಆಗಿ ಆಟ ಆಡುತ್ತಿದ್ದಾರೆ. ಶಶಿ, ಇವರ ಜೆರ್ಸಿ ನಂಬರ್ ಹದಿನೇಳು. ಇವರು ಬೌಲರ್ ಆಗಿ ಆಟವನ್ನು ಆಡುತ್ತಿದ್ದಾರೆ. ಇವರು ಕೀರ್ತಿವರ್ಧನ್, ಇವರ ಜೆರ್ಸಿ ನಂಬರ್ ಏಳು. ಇವರು ಆಲ್ರೌಂಡರ್ ಆಟಗಾರರಾಗಿ ಆಡಲು ರೆಡಿಯಾಗಿದ್ದಾರೆ. ಆಲ್ರೌಂಡರ್ ಆಟಗಾರ ರಾಜ್ ಮುಡಿ ಅವರ ಜೆರ್ಸಿ ನಂಬರ್ ಇಪ್ಪತ್ತೇಳು. ಬ್ಯಾಟಿಂಗ್ ಮತ್ತು ಬೌಲಿಂಗಲ್ಲಿ ಅಬ್ಬರಿಸಲು ಶುಭ ಕೋರಿದ್ದಾರೆ. ಇವರು Big daddy creators ಟೀಮ್ಗೆ ಸಪೋರ್ಟರ್ ಆಗಿ ನಿಂತಿದ್ದಾರೆ. ಎಲ್ಲ ಸಮಯದಲ್ಲೂ ಹುರಿದುಂಬಿಸುವ ವ್ಯಕ್ತಿ ಆಗಿದ್ದಾರೆ. ಬ್ಯಾಟ್ಸ್ಮನ್ ಆಗಿ ಯಶ್ರಾಜ್ ಅವರು ತಂಡದಲ್ಲಿದ್ದಾರೆ. ಇವರೆಲ್ಲರೂ ಚಿತ್ರರಂಗದಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸುತ್ತಾ ಮುನ್ನುಗ್ಗುತ್ತಿದ್ದಾರೆ. ಇವರಿಗೆ ಒಳ್ಳೆಯದಾಗಲಿ, ಗೆಲುವು ನಿಮ್ಮದಾಗಲಿ ಎಂದು Big daddy creators ಟೀಮ್ಗೆ ನಾವೆಲ್ಲರೂ ಶುಭ ಕೋರೋಣ.